Bengaluru ಉತ್ತರ ಬಿಜೆಪಿಯ ಭದ್ರಕೋಟೆಯಾಗಿದೆ. ಕ್ಷೇತ್ರಕ್ಕೆ ನನ್ನ ಒಂದೇ ಹೆಸರನ್ನ ಶಿಫಾರಸು ಮಾಡಿದ್ದಾರೆ. ನ್ಯೂಸ್ 18ಗೆ ಮಾಜಿ ಸಿಎಂ ಡಿವಿ ಸದಾನಂದಗೌಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನನ್ನ ಹೆಸರನ್ನ ವರಿಷ್ಠರು ತಿರಸ್ಕಾರ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಯಾವತ್ತಿಗೂ ಕುಟುಂಬ ರಾಜಕಾರಣ ಮಾಡಿಲ್ಲ. ಟಿಕೆಟ್ ಸಿಗುವ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ ಡಿವಿ ಸದಾನಂದಗೌಡ ಅವರು. ನನ್ನ ಹೆಸರನ್ನ ವರಿಷ್ಠರು ತಿರಸ್ಕಾರ ಮಾಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂತಹ ಒಂದು ವಿಶ್ವಾಸವನ್ನ ಇಟ್ಕೊಂಡು ನಾನು ಯಾವತ್ತಿಗೂ ಕುಟುಂಬ ರಾಜಕಾರಣ ಮಾಡಿಲ್ಲ ಅನ್ನುವ ಮಾತನ್ನು ಕೂಡ ಹೇಳಿದ್ದಾರೆ.
ಸದಾನಂದ ಗೌಡರು ಇದ್ದಾರೆ. ಸರ್, ಬೆಂಗಳೂರು ಉತ್ತರದ ಬಗ್ಗೆ ನಿಮ್ಮ ಸ್ಪರ್ಧೆ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ರಾಜ್ಯದಿಂದನೂ ಕೂಡ ಶಿಫಾರಸು ಮಾಡಿದ್ದಾರೆ. ಇದ್ರ ಬಗ್ಗೆ ಗಮನಕ್ಕೆ ತಂದಿದ್ದಾರೆ ಸರ್. ಹೈಕಮಾಂಡ್ ನಾಯಕರು ಚರ್ಚೆ ಮಾಡಿದ್ದಾರೆ ಸರ್ ನಿಮ್ಮ ಜೊತೆಗೆ.
ಸರ್, ಯಾರು ನನ್ನ ಜೊತೆ ಚರ್ಚೆ ಮಾಡಿಲ್ಲ. ನಾನು ಯಾರ ಜೊತೆನೂ ಕೂಡ ನನಗೆ ಟಿಕೆಟ್ ಕೊಡಿ ಅಂತ ಕೇಳಿಕೊಂಡು ಹೋಗಿಲ್ಲ. ನಾನು ಮಾಡಿದಂಥ ಕೆಲಸ, ನಾನು ನಡೆದಂಥ ದಾರಿ, ನಾನು ನನ್ನ ಕಾರ್ಯಕರ್ತರ ಜೊತೆ ಇಟ್ಕೊಂಡಂಥ ಸಂಬಂಧ, ನನ್ನ ಪಕ್ಷದ ಕೆಲಸ ಕಾರ್ಯಗಳಲ್ಲಿ ನಾನು ಮಾಡಿ ಭಾಗಿಯಾದಂಥ ಸಂದರ್ಭಗಳು, ಇದೆಲ್ಲವೂ ಕೂಡ ಎಲ್ಲರಿಂದ ಒಂದು ಒಪ್ಪಿಗೆ ಪಡ್ಕೊಂಡಂಥ ಸಂಗತಿಯಾಗಿದೆ.
ಯಡಿಯೂರಪ್ಪನವರು ಕೂಡ ನಿಮ್ಮ ಜೊತೆ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ನಿನ್ನೆ ಸಭೆಯಲ್ಲಿ ದೆಹಲಿಯಲ್ಲಿ. ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆಯಾ ಸರ್ ಸದಾನಂದ ಗೌಡರಿಗೆ ಫೈನಲ್ ಆಗಿ?
ಎಲ್ಲ
ಯಾಕಂದ್ರೆ ಕೊನೆ ಚುನಾವಣೆ, ಸ್ಥಳೀಯ ಮಟ್ಟದಲ್ಲಿ ದೊಡ್ಡ ಮಟ್ಟದ ಒತ್ತಡ ಇದೆ, ಹೈಕಮಾಂಡ್ ನಾಯಕರು ಮನಸ್ಸು ಮಾಡ್ತಾರಾ ಅಂತ ಭರವಸೆ ಇದೆಯಾ ಅಂತ?
ಅದರ ಬಗ್ಗೆ ಹೈಕಮಾಂಡ್ ನಾಯಕರ ಬಗ್ಗೆ ನಾನೇನು ಹೇಳಲ್ಲ. ಆದರೆ ನಮ್ಮ ರಾಜ್ಯದ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕಮಿಟಿ, ನ್ಯಾಷನಲ್ ಇದು ಎಂಥದ್ದು ಪಾರ್ಲಿಮೆಂಟ್ರಿ ಬೋರ್ಡ್ನ ಸದಸ್ಯರಾದಂಥ ಯಡಿಯೂರಪ್ಪರು, ನಮ್ಮ ಅಧ್ಯಕ್ಷರು, ನಮ್ಮ ರಾಜ್ಯದ ಎಲ್ಲರೂ ಕೂಡ, ಇನ್ಕ್ಲೂಡಿಂಗ್ ಅಶೋಕರು ಇರ್ಬೋದು, ನಮ್ಮ ಬಸವರಾಜ ಬೊಮ್ಮಾಯಿ ಇರ್ಬೋದು, ಎಲ್ಲರೂ ಕೂಡ ಸದಾನಂದ ಗೌಡರದ್ದು ಒಂದೇ ಹೆಸರು ಅಂತ ಹೇಳಿದ ಮೇಲೆ ಅದನ್ನು ತಿರಸ್ಕಾರ ಮಾಡಲಿಕ್ಕಿಲ್ಲ ಅಂತ ಹೇಳುವಂಥ ಭಾವನೆ ನನ್ನಲ್ಲಿದೆ. ಯಾಕೆಂತ ಹೇಳಿದರೆ ಕಳೆದ ಚುನಾವಣೆಯಲ್ಲಿ ನಡೆದಂಥ ವಿಚಾರಗಳನ್ನು ನಾವು ನೋಡಿದ್ದೇವೆ. ಆದ ಕಾರಣ ಮತ್ತೆ ಅಂಥ ವಿಚಾರಗಳು, ಪ್ರಯೋಗಗಳು ಮಾಡೋದು ಸೂಕ್ತ ಅಲ್ಲ ಅಂತ ಅನಿಸ್ಬೋದು ಅಂತ ಅನಿಸಿದೆ. ಮತ್ತೆ ಕೇಂದ್ರೀಯ ನಾಯಕರು ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ.
ಬೆಂಗಳೂರು ಉತ್ತರದಲ್ಲಿ ಮುಖ್ಯವಾಗಿ ಸೀನಿಯರ್ ಬಿಟ್ಟರೆ ಬೇರೆ ಯಾರಿಗೂ ಕಷ್ಟ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಕಾಂಗ್ರೆಸ್ನವರು ಕೂಡ ಪ್ರಬಲ ಅಭ್ಯರ್ಥಿ, ಈಗಾಗಲೇ ಕೃಷ್ಣ ಬೈರೇಗೌಡರನ್ನ ಕಣಕ್ಕಿಳಿಸುವಂತ ನಿಟ್ಟಿನಲ್ಲಿ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ.
ಸರ್, ನನಗೆ ಅನಿಸ್ತದೆ ಬ್ಯಾಂಗ್ಳೂರು ಉತ್ತರ 100ಕ್ಕೆ 100 BJPಯ ಕ್ಷೇತ್ರವಾಗಿ ಪರಿಣಮಿಸಿದೆ. ನನ್ನ ಕ್ಷೇತ್ರದಲ್ಲಿರುವಂಥ ಕಾರ್ಯಕರ್ತರು, ಅದು ಕೂಡ ವಿಶೇಷವಾಗಿ ವಿಧಾನಸಭೆಯಲ್ಲಿ ಕೂಡ ನಾವು ಮೊನ್ನೆ ಎಲ್ಲ ಕಡೆ ಹಿನ್ನಡೆ ಆದರೂ ಕೂಡ ಬ್ಯಾಂಗ್ಳೂರು ಉತ್ತರದಲ್ಲಿ 4 ಇದ್ದದ್ದು 5 ಆಗಿದೆ. 2 ಕ್ಷೇತ್ರಗಳನ್ನು ನಮ್ಮ ಸ್ವಯಂಕೃತ ಅಪರಾಧದಿಂದ ನಾವು ಕಳ್ಕೊಂಡಿದ್ದೇವೆ. ಇಲ್ಲ ಇದ್ದರೆ ಇಷ್ಟು ದೊಡ್ಡ ರೀತಿಯಲ್ಲಿ ಒಂದು ಯಾರಿಗೂ ಒಂದು ಬೆಂಬಲ ಇರುವಂಥ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ 100ಕ್ಕೆ 100 ನಮ್ಮ BJP ಅಭ್ಯರ್ಥಿ ಗೆಲ್ತಾರೆ. ನನಗೆ ಯಾರ ಮೇಲೆ ಕೋಪ ಇಲ್ಲ, ರಾಜ್ಯದಲ್ಲಿ ಯಾರ ನಾಯಕರ ಮೇಲೆ ನನಗೆ ವ್ಯತ್ಯಾಸಗಳಿಲ್ಲ. ನಾನು ಎಲ್ಲರನ್ನ ಅತ್ಯಂತ ಪ್ರೀತಿ ವಿಶ್ವಾಸವನ್ನು ನೋಡ್ತೇನೆ. ಜವಾಬ್ದಾರಿ ಇದ್ದರೂ ಜವಾಬ್ದಾರಿ ಇಲ್ಲದಿದ್ದರೂ ಆ ಕೆಲಸ ಮಾಡ್ತೀನಿ.
Yes sir, thank you. ಇದಿಷ್ಟು ಸದಾನಂದ ಗೌಡರ ಮಾತು. ಕ್ಯಾಮ್ರಾ ಪರ್ಸನ್ ರೇ ಜೊತೆಗೆ ಕೃಷ್ಣ ಜೀವಿ, News18 Kannada, Bengaluru.
ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎನ್ಐಎನಿಂದ ಬಾಂಬರ್ನ 4 ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ರಾತ್ರಿ 9 ಗಂಟೆಗೆ ಶಂಕಿತ ಓಡಾಡಿರುವ ದೃಶ್ಯವನ್ನ ಕೂಡ ರಿಲೀಸ್ ಮಾಡಲಾಗಿದ್ದು, ಬಾಂಬ್ ಬ್ಲಾಸ್ಟ್ ಪ್ರಕರಣ ಆದ ನಂತರ ಆತ ಎಲ್ಲೆಲ್ಲಿ ಓಡಾಡಿದ್ದಾನೆ ಅನ್ನೋದ್ರ ಬಗ್ಗೆ ಕೂಡ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ, ದೃಶ್ಯವನ್ನ ರಿಲೀಸ್ ಮಾಡಲಾಗಿದೆ. ಟಿ ಶರ್ಟ್ ಮಾಸ್ಕ್ ಹಾಕೊಂಡಿದ್ದ ಶಂಕಿತ ಆರೋಪಿ ನಡ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಶಂಕಿತನ ಗುರುತು ಪತ್ತೆಯಾದಲ್ಲಿ ಮಾಹಿತಿ ಕೊಡಬೇಕು ಅನ್ನುವಂತಹ ಮನವಿಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಈ ಒಂದು ಘಟನೆ ಆದ ನಂತರ ಶಂಕಿತ ಉಗ್ರ ಈಗಾಗಲೇ ಎಲ್ಲಾ ಕಡೆ ಆಲ್ಮೋಸ್ಟ್ ಓಡಾಡಿದ್ದಾನೆ, ಅನೇಕ ಬಸ್ಗಳನ್ನ ಚೇಂಜ್ ಮಾಡಿದ್ದಾನೆ. ಆತ ರಾತ್ರಿ 9 ಗಂಟೆಗೆ ನಡ್ಕೊಂಡು ಹೋಗ್ತಾ ಇರುವಂತಹ ಒಂದು ಫೋಟೋವನ್ನು ಕೂಡ ಈಗಾಗಲೇ ಎನ್ಐಎ ಅಧಿಕಾರಿಗಳು ರಿಲೀಸ್ ಮಾಡಿದ್ದಾರೆ. ಏನೇಳಿದ ಪ್ರಮುಖ ಸುದ್ದಿಯನ್ನು ಕ್ವಿಕ್ ಆಗಿ ನೋಡೋಣ ನ್ಯಾಷನಲ್ ಎಕ್ಸ್ಪ್ರೆಸ್ ಅಲ್ಲಿ. ಅಸ್ಸಾಂ ಬಳಿಕ ಅರುಣಾಚಲ ಪ್ರದೇಶಕ್ಕೆ ಪ್ರಧಾನಿ ಮೋದಿ ಭೇಟಿ. ಈಶಾನ್ಯ ರಾಜ್ಯಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಬದ್ಧ. ಇಟಾನಗರದಲ್ಲಿ ಸಾರ್ವಜನಿಕ ಸಭೆಯಲ್ಲಿ ಮೋದಿ ಅಭಿಮತ. ಲೋಕಸಭೆ ಚುನಾವಣೆ ಹೊಸ್ತಿಲಲ್ಲಿ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ಗೆ ಶಾಕ್. ಕಾಂಗ್ರೆಸ್ನ ಹಿರಿಯ ನಾಯಕ ಸುರೇಶ್ ಪಚೌರಿ ಬಿಜೆಪಿ ಸೇರ್ಪಡೆ. ಪಚೌರಿಯನ್ನ ಸ್ವಾಗತಿಸಿದ ಮಾಜಿ ಸಿಎಂ ಶಿವರಾಜ್ ಸಿಂಗ್ ಚೌಹಾಣ್. ಬಿಜೆಪಿಗೆ ಕೇರಳದ ಮಾಜಿ ಸಿಎಂ ಕೆ ಕರುಣಾಕರನ್ ಪುತ್ರಿ ಸೇರ್ಪಡೆ. ಕಾಂಗ್ರೆಸ್ ತೊರೆದು ಕಮಲ ಮುಡಿದ ಪದ್ಮಜಾ ವೇಣುಗೋಪಾಲ್. ಕೇಂದ್ರ ಸಚಿವ ಪ್ರಕಾಶ್ ಜಾವಡೇಕರ್ ಸಮ್ಮುಖದಲ್ಲಿ ಸೇರ್ಪಡೆ. ಪಾಕಿಸ್ತಾನ ಅಧ್ಯಕ್ಷೀಯ ಚುನಾವಣೆಗೆ ಮತದಾನ. ಎರಡನೇ ಬಾರಿ ಆಸಿಫ್ ಅಲಿ ಜರ್ದಾರಿ ಅಧ್ಯಕ್ಷ ಸಾಧ್ಯತೆ. ಪಿಪಿಪಿ ಪಾಕಿಸ್ತಾನ ಮುಸ್ಲಿಂ ಲೀಗ್ ಮೈತ್ರಿ ಪಕ್ಷ ಸಂಖ್ಯಾಬಲದಿಂದ ಗೆಲುವು ಸಾಧ್ಯತೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.